ಹಾಯ್ ಹೆಲೋ ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ Madhu malnad ಮಾತಾಡ್ತಾ ಇರೋದು. ಈ ಚಾನಲಲ್ಲಿ ಇದು ಫಸ್ಟ್ ವೀಡಿಯೋ. ವಾಯ್ಸ್ ಹೆಂಗೆ ಬರ್ತಿದೆಯೋ ಗೊತ್ತಿಲ್ಲ, ಯಾಕಂದರೆ ನನ್ನ ಹತ್ರ ಮೈಕ್ ಯಾವುದೂ ಇಲ್ಲ. ಜಸ್ಟ್ ಫೋನ್ನ ಹಿಡ್ಕೊಂಬಿಟ್ಟು ಮಾತಾಡ್ತಾ ಇದ್ದೀನಿ. ವಾಯ್ಸ್ ಕೇಳಿಸಿಲ್ಲ ಅಂದರೆ ಬೈಕೊಂಬಿಡ್ರಿ. ಆ ಚಾನಲಲ್ಲಿ ಜಸ್ಟ್ ವರ್ಕ್ ರಿಲೇಟೆಡ್ ವೀಡಿಯೋನ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಈ ಚಾನಲಲ್ಲಿ ಜಸ್ಟ್ ಫನ್ ಕಂಟೆಂಟು ಅಥವಾ ಈ ಥರ ಏನಾದ್ರು ಎಂಟರ್ಟೈನ್ಮೆಂಟ್ ಈ ಥರ ವೀಡಿಯೋಗಳನ್ನ ಅಪ್ಲೋಡ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಎರಡು ಮಿಕ್ಸ್ ಮಾಡೋದು ಬೇಡ ಅಂದ್ಬಿಟ್ಟು ಈ ಚಾನಲ್ನ ಓಪನ್ ಮಾಡಿದ್ದೀನಿ. ಸದ್ಯಕ್ಕೆ ಏನಪ್ಪ ಮ್ಯಾಟ್ರು ಇವಾಗ ಅಂತಂದರೆ, ಇವತ್ತು ಬೆಳಗ್ಗೆ ನಮ್ಮ ಮನೇಲಿ ಒಂದು ಫಂಕ್ಷನ್ ಇತ್ತು. ಆ ಫಂಕ್ಷನ್ಗೆ ನಾನು ಒಂದಿನ ರಜೆ ಮಾಡಿ ಬಂದಿದ್ದೆ. ಇವನ್ ನಮ್ಮ ಅಕ್ಕ ಕೂಡ ಬಂದಿದ್ಲು. ಇವಾಗ ಫಂಕ್ಷನ್ ಮುಗಿಯೋಷ್ಟೊತ್ತಿಗೆ ಆಲ್ರೆಡಿ ಮಧ್ಯಾಹ್ನ ಆಯಿತು. ಇವಾಗ ಮಧ್ಯಾಹ್ನ ಮೇಲೆ ಖಾಲಿ ಇದ್ವಲ್ಲ, ಜಸ್ಟ್ ಎಲ್ಲಿಗಾದ್ರೂ ಟ್ರಿಪ್ ಹೋಗಿ ಬರೋಣ ಅಂತ ಅಂದ್ಲು. ನಾನು ಪೆಟ್ರೋಲ್ ಹಾಕ್ಸ್ತೀನಿ, ನೀನು ಬೈಕ್ ತಗೋ ಅಂತ ಅಂದ್ಲು. ಸರಿ ಅಂದ್ಬಿಟ್ಟು ಜೈ ಅಂತ ಹೊರಟಿದ್ದೀವಿ. ಬಟ್ ಎಲ್ಲಿಗೆ ಏನು ಅಂತ ಗೊತ್ತಿಲ್ಲ, ಇನ್ನು ಇಬ್ಬರೂ ಡಿಸೈಡ್ ಮಾಡಿಲ್ಲ, ಜಸ್ಟ್ ಹೊರಟಿದ್ದೀವಿ ಅಷ್ಟೇ. ಬರ್ರಿ ಇವಾಗ ಮುಂದೆ ಹೋಗ್ತಾ ಎಲ್ಲೆಲ್ಲಿ ಕರ್ಕೊಂಡು ಹೋಗ್ತಾಳೆ, ಏನೇನು ಮಾಡ್ತಾಳೆ, ಏನೇನು ಫನ್ ಕಂಟೆಂಟ್ ಇರುತ್ತೆ ಅನ್ನೋದನ್ನು ಕ್ಯಾಪ್ಚರ್ ಮಾಡ್ತಾ ಹೋಗ್ತೀನಿ. ಸದ್ಯಕ್ಕೆ ಬೈಕ್ ನಿಂದು ಪೆಟ್ರೋಲ್ ನಂದು ಅಂದಿದ್ದಾಳೆ, ಹಂಗಾಗಿ ಹೊರಡ್ತಾ ಇದ್ದೀನಿ ಅಷ್ಟೇ. ಮುಂದೆ ಹೋಗ್ತಾ ಏನೇನಾಗುತ್ತೆ ಏನಾಗುತ್ತೆ ಅಂತ ತಿಳಿಸ್ತಾ ಹೋಗ್ತೀನಿ. ಬರ್ರಿ ಇವಾಗ ಸದ್ಯಕ್ಕೆ ಮನೆಯಿಂದ ಹೊರಡೋಣಂತೆ.
ಗೈಸ್, ಇವಳೇ ನೋಡ್ರಿ ನಮ್ಮ ಅಕ್ಕವ್ವ. ಕೊನೆಗೂ ಬಂದ್ಲು ಗುರು. ಐದು ನಿಮಿಷ ಬಿಟ್ಟು ಬರ್ತೀನಿ ಅಂದವಳು ಅರ್ಧ ಗಂಟೆ ಬಿಟ್ಟು ಬರ್ತಾವಳೆ ಗುರು. ಇವಳಿಗೆ ಎಂತ ಹೇಳೋಣ ಹೇಳ್ರಿ. ಬಾ ಬಾ, ಚಂದ ಇದೆ ಅಂತ ಗೊತ್ತು. ಸರಿ ಅಂತ ಇಲ್ಲಿಂದ ನಮ್ಮ ಅಕ್ಕನ ಕರ್ಕೊಂಡು ಬೈಕ್ ತಗೊಂಡು ಇಲ್ಲಿಂದ ಹೊರಡ್ತಾ ಇದ್ದೀವಿ. ಇಲ್ಲೇನು ನೋಡ್ತಿದ್ರೋ ಇದೆಲ್ಲ ನಮ್ಮ ಊರು. ಇನ್ನೂ ಟಾರ್ ರೋಡ್ ಇಲ್ಲ ಇಲ್ಲಿ, ಹಳ್ಳಿ ಆಗಿರೋದ್ರಿಂದ ಮಣ್ಣು ರೋಡೇ ಇರೋದು.
ನಮ್ಮ ಊರಿಗೆ ಬಂದರೆ ಒಂಥರ ಖುಷಿ ಆಗುತ್ತೆ ಗುರು. ಯಾವ ಟ್ರಾಫಿಕ್ ಸೌಂಡ್ ಇರಲ್ಲ, ಕಿರಿಕಿರಿ ಇರಲ್ಲ, ಯಾರ ರಗಳೆ ಇರಲ್ಲ, ಒಳ್ಳೆ ನೇಚರು, ಕಾಡು, ಕಾಡು ಮಧ್ಯೆ ಊರು. ಆದ್ರೆ ನೆಟ್ವರ್ಕ್ಸ್ ಮಾತ್ರ ಸಿಗಲ್ಲ, ಅದೇ ಒಂದು ಪ್ರಾಬ್ಲಮ್ಮು. ಇಲ್ಲೇನು ನೋಡ್ತಿದ್ರೆ ಇದೆಲ್ಲ ಅಡಿಕೆ ತೋಟ, ಅಕ್ಕಪಕ್ಕ ಅಡಿಕೆ ತೋಟ, ಮಧ್ಯದಲ್ಲಿ ರೋಡು. ನಮ್ಮೂರಿಗೆ ನೆಟ್ವರ್ಕ್ ಒಂದು ಇದ್ಬಿಟ್ಟಿದ್ರೆ ಸ್ವರ್ಗ ಗುರು, ಯಾವ ತಲೆ ಬಿಸಿ ಇರ್ತಿರ್ಲಿಲ್ಲ. ಬಟ್ ನೆಟ್ವರ್ಕೇ ಸಿಗಲ್ಲ, ಎಂತ ಮಾಡೋದು ಹೇಳ್ರಿ.
ಒಳ್ಳೆ ನೇಚರು ಎಂಜಾಯ್ ಮಾಡೋಣ ಅಂತ ಅಂದ್ಕೊಂಡು ಬರ್ತಾಯಿದ್ರೆ ಬೇರೆ ಕಡೆ ಎಲ್ಲ ಈ ರೋಡಲ್ಲಿ ಹೋಗ್ತಾ ಇರ್ಬೇಕಾರೆ ಕ ಏನು ಗಾಡಿಗಳು ಎದುರಿಗೆ ಸಡನ್ನಾಗಿ ಬರ್ತವೆ. ಬಟ್ ಇಲ್ಲಿ ಹಾಗೆಲ್ಲ, ಕಾಡ್ಕೋಣಗಳು ಸಡನ್ನಾಗಿ ಬರ್ತವೆ. ನೋಡ್ಕೊಂಡು ಹುಷಾರಾಗಿರ್ಬೇಕು. ಎಷ್ಟೋ ಸಲ ನಾನೇ ರೋಡಲ್ಲಿ ಜಸ್ಟ್ ಜಸ್ಟ್ ಮಿಸ್ಸು ತಗೊಂಡೋಗಿ ಕಾಡ್ಕೊಣಗೆ ಇಕ್ಬಿಡ್ತಿದ್ದೆ. ಸರಿ ಅಂತ ಅಲ್ಲಿಂದ ಸೀದಾ ಸಾಗರ ಬಂದೆ ಗುರು. ಇಲ್ಲೇನು ನೋಡ್ತಿದ್ರೆ ಇದು ಸಾಗರದ ಮಾರಿಗುಡಿ ದೇವಸ್ಥಾನ. ಇಲ್ಲಿಂದ ಜೋಗ ಹೋಗೋಣ ಅಂದ್ಲು, ಹಾಗಾಗಿ ಬೈಕಲ್ಲಿ ಹೋಗ್ತಿರೋದಲ್ವ, ಹಾಗಾಗಿ ಸೇಫ್ಟಿ ಪರ್ಪಸ್ಸಿಗೆ ಇನ್ನೊಂದು ಹೆಲ್ಮೆಟ್ನ ತೊಗೊತಾ ಇದ್ದೀನಿ. ಅಲ್ಲಿದೆ ನೋಡಿ ನಮ್ಮ ಚಿನ್ನಿ. ಇವಾಗ ಅದನ್ನು ತೊಗೊಂಡು ಈ ಹೆಲ್ಮೆಟ್ ತೊಗೊಂಡು ಸೀದಾ ಜೋಗದ ಕಡೆಗೆ. ಅಲ್ಲಿಂದ ಸೀದಾ ತಾಳಗುಪ್ಪ ನಯಾರ ಪೆಟ್ರೋಲ್ ಬಂಕ್ ಹತ್ರ ಬಂದುಬಿಟ್ಟು ಫುಲ್ ಟ್ಯಾಂಕ್ ಪೆಟ್ರೋಲ್ ಹಾಕ್ಸ್ತಾ ಇದ್ದೀನಿ. ಯಾಕಂತಂದರೆ ದುಡ್ಡು ಅಕ್ಕಂದಲ್ವ, ಹಂಗಾಗಿ ಖರ್ಚು ಮಾಡಲಿ, ಖರ್ಚು ಮಾಡಿಸ್ತಾ ಇದ್ದೀನಿ. ಅದಕ್ಕೆ ಫುಲ್ ಟ್ಯಾಂಕ್ ಪೆಟ್ರೋಲ್ ಹಾಕ್ಸ್ಕೊಂಡು ಇವಾಗ ನಮ್ಮ ಪಯಣ ಜೋಗದ ಕಡೆಗೆ. ಬರ್ರಿ ಸೀದಾ ಜೋಗದಲ್ಲಿ ಸಿಗ್ತೀನಂತೆ.
ಗೈಸ್, ಪ್ಲಾನಲ್ಲಿ ಒಂಚೂರು ಚೇಂಜಸ್ ಆಯಿತು. ಏನಂತ ಅಂದರೆ ಜೋಗ ಕ್ಯಾನ್ಸಲ್ ಅಂತೆ, ಸೀದಾ ಮುರುಡೇಶ್ವರ ಹೋಗ್ಬೇಕಂತೆ. ಮತ್ತು ಇಲ್ಲೇನು ನೋಡ್ತಿದ್ರೆ ಇದು ನಿಪ್ಲಿ ಫಾಲ್ಸಿಗೆ ಹೋಗೋ ರೋಡು, ಅದು ಬೇಜಾರಾಗೈತೆ ಸದ್ಯಕ್ಕೆ. ನಾವಿವಾಗ ಸೀದಾ ಮುರುಡೇಶ್ವರ ಹೋಗೋಣ ಬರ್ರಿ. ಗೈಸ್, ಇಲ್ಲೇನು ನೋಡ್ತಿದ್ರೆ ಇದು ಜೋಗ ಹೋಗೋ ದಾರಿ. ಇಲ್ಲಿಂದ ಆ ಕಡೆ ಹೋದರೆ ಜೋಗ್ ಫಾಲ್ಸು. ನಾವು ಈ ಕಡೆ ಡೈರೆಕ್ಟ್ ಹೊನ್ನಾವರ ರೋಡಲ್ಲಿ ಹೋಗ್ತಾ ಇದ್ದೀವಿ ಇವಾಗ. ನಮಗಿಲ್ಲೇ ಊರ ಹತ್ರ ಇರೋದಕ್ಕಾಗಿ ಅವಾಗವಾಗ ಯಾವಾಗಾರು ಬರ್ತಾ ಇರ್ತೀವಿ, ಹಾಗಾಗಿ ಜೋಗನ ಇವಾಗ ಸದ್ಯಕ್ಕೆ ಸ್ಕಿಪ್ ಮಾಡ್ತಾ ಇದ್ದೀವಿ. ಮತ್ತು ಇಲ್ಲಿ ಮುಂದೆ ಹೊನ್ನಾವರ ರೋಡಲ್ಲಿ ಲೆಫ್ಟಿಗೆ ಹೋದರೆ ಇಲ್ಲಿ ಇನ್ನೊಂದು ವ್ಯೂ ಪಾಯಿಂಟ್ ಇದೆ. ಅಲ್ಲಿ ಬ್ರಿಟಿಷ್ ಬಂಗ್ಲೆನೋ ಏನೋ ಇದೆ. ಮತ್ತು ಮುಂಗಾರು ಮಳೆ ಶೂಟಿಂಗ್ ತೆಗೆದಿದ್ದಾರೆ, ಆ ಪ್ಲೇಸ್ನ ಹತ್ತಿರದಿಂದ ನೋಡ್ಬೋದು. ನಾವಿವಾಗ ಅದನ್ನು ಬಿಟ್ಟಾಕಿ ಮುಂದಕ್ಕೆ ಹೋಗ್ತಾ ಇದ್ದೀವಿ. ಗೈಸ್, ಅಲ್ಲಿಂದ ಡೈರೆಕ್ಟಾಗಿ ಬಂದು ಇಲ್ಲಿ ಗೇರ್ ಸೊಪ್ಪು ಹತ್ರ ವ್ಯೂ ಪಾಯಿಂಟ್ ಇದೆಯಲ್ಲ, ಅಲ್ಲಿ ಬಂದು ಗಾಡಿನ ಸೈಡ್ಗೆ ಹಾಕಿದ್ದೀವಿ. ಬರ್ರಿ ಇವಾಗ ನಿಮಗೊಂದು ವ್ಯೂನ ತೋರಿಸ್ಕೊಂಡು ಸೀದಾ ಹೊರಟು ಬಿಡೋಣ. ಮೇಲೆ ಹೋಗ್ತೀನಿ ಬರ್ರಿ. ಇವಾಗ ನೋಡಿ ಹೇಗೆ ಕಾಣಿಸ್ತದೆ ಲೇಕ್. ಲೇಕ್ ಚೆನ್ನಾಗಿದೆಯಾ? ವಾವ್. ಗೈಸ್, ಫೋಟೋ ತೆಗಿ ಅಂದ್ಲು, ಫೋಟೋ ತೆಗಿಯಲ್ಲ ದಿಕ್ಸ್ ಇಟ್ಕೊಂಡು ಹೊಂಟವಳೆ ನೋಡ್ರಿ. ಯಪ್ಪ ದೇವ್ರೆ, ಈ ಹೆಣ್ಮಕ್ಳೇ ಹಂಗೆ ಗುರು, ಬರೀ ಫೋಟೋ ಫೋಟೋ ಫೋಟೋ. ನಮ್ಮದು ಜಸ್ಟ್ ಪ್ಲೇಸ್ನ ನೋಡಿದ್ವು ಹೊರಟ್ವಿ, ಬಟ್ ಇವ್ರದ್ದು ಹಂಗಲ್ಲ, ಫೋಟೋ ಫೋಟೋ ಫೋಟೋ. ಪ್ಲೇಸ್ ನೋಡ್ದೋದ್ರೂ ಪರವಾಗಿಲ್ಲ, ಇವ್ರ ಫೋಟೋ ಚೆನ್ನಾಗಿ ಬರ್ಬೇಕು. ಬಾ ಬಾ ತೆಗಿತೀನಿ, ಸೋಮ್ ನಿನ್ನ ತರಕೆ ಇದಾವೆ ನೋಡು. ಅಳ್ಬೇಡ ಬಾರೇ, ತೆಗಿತೀನಿ ಬಾ, ತೆಗಿತೀನಿ, ನಿಂತ್ಕೋ ಬಾ, ಪೋಸ್ ಕೊಡು. ಓಯ್, ನಾನು ಸಂಜೆ ಬೆಂಗಳೂರಿಗೆ ಹೋಗ್ಬೇಕಕ್ಕ, ನೀನು ಇಲ್ಲೇ ಟೈಮ್ ಮಾಡ್ತಿದ್ಯಲ್ಲ, ನಾನೇನು ಇವತ್ತು ಬರೋದು ಬೇಡ ಅಂತ ಅಂದ್ಕೊಂಡಿಯಾ? ಸರಿ ಫ್ರೆಂಡ್ಸ್, ಸದ್ಯಕ್ಕೆ ಈ ಪ್ಲೇಸಿಗೆ ಬಾಯ್ ಹೇಳಿ ಇಲ್ಲಿಂದ ಹೊರಡ್ತಾ ಇದ್ದೀವಿ. ಇನ್ನು ಮುಂದೆ ನಮಗೆ ಸಿಗೋದು ಪೂರಾ ಘಾಟ್ ಸೆಕ್ಷನ್ ರೋಡೇ. ಘಾಟ್ ಸೆಕ್ಷನ್ನ ಗಾಡಿ ಓಡಿಸೋದು ಫೀಲೇ ಬೇರೆ ಗುರು. ಸುತ್ತಲೂ ಗ್ರೀನರಿ, ಮಧ್ಯ ರೋಡು, ತಂಪು ವಾತಾವರಣ, ಸಖತ್ತಾಗಿರತ್ತೆ, ಒಂಥರ ಮೈಂಡ್ ಫ್ರೆಶ್ ಆಗುತ್ತೆ.
ಇದೇ ರೋಡಲ್ಲಿ ಕಂಟಿನ್ಯೂ ಹೋದರೆ ರೈಟ್ ಸೈಡಲ್ಲಿ ನಮಗೆ ಬಂಗಾರ ಕುಸುಮ ಫಾಲ್ಸ್ ಕೂಡ ಸಿಗುತ್ತೆ. ಲಾಸ್ಟ್ ಟೈಮ್ ಹೋಗಿದ್ವಿ, ಬಟ್ ಈ ಟೈಮ್ ಸ್ಕಿಪ್ ಮಾಡ್ತಾಯಿದ್ದೀವಿ. ಈವನ್ ಮುರುಡೇಶ್ವರ ಕೂಡ ನಾವು ತುಂಬ ಸಲ ಹೋಗಿದ್ದೀವಿ. ಅಂದರೆ ನಾನು ನನ್ನ ಫ್ರೆಂಡ್ಸ್ ಜೊತೆ ಹೋಗಿದ್ದೆ, ಅವಳು ಅವಳ ಕಾಲೇಜ್ ಟ್ರಿಪ್ಪಲ್ಲೇನೋ ಹೋಗಿದ್ಲಂತೆ. ಬಟ್ ಇಬ್ಬರೂ ಸೇರಿ ಹೋಗ್ತಿರೋದು ಫಸ್ಟ್ ಟೈಮು. ಬರ್ರಿ ಇವಾಗ ಹೋಗೋಣಂತೆ. ಇದು ನೋಡ್ರಿ ವ್ಯೂ ಹೆಂಗೆ ಕಾಣಿಸ್ತಿದೆ, ಸಕ್ಕತ್ತಾಗಿದೆ ಅಲ್ವಾ? ನಿಮಗೆ ಫೋನಲ್ಲಿ ಹೇಗೆ ಕಾಣಿಸ್ತಿದೆಯೋ ಗೊತ್ತಿಲ್ಲ, ರಿಯಲಾಗಿ ಬಂದರೆ ಮಾತ್ರ ಸೈಕಾಗಿದೆ ಗುರು. ಅಲ್ಲಿ ಮಧ್ಯೆ ಎಲ್ಲೋ ಗಾಡಿ ನಿಲ್ಸೋಕೆ ಹೋಗಲಿಲ್ಲ, ಸೀದಾ ಅಲ್ಲಿಂದ ಘಾಟ್ ಸೆಕ್ಷನ್ ಎಲ್ಲ ಪಾಸ್ ಮಾಡಿಕೊಂಡು ಇವಾಗ ಸಂಶಿ ಹ್ಯಾಂಗಿಂಗ್ ಬ್ರಿಡ್ಜ್ ಹತ್ರ ಬಂದೀವಿ. ಇಲ್ಲೇನು ಕಾಣಿಸ್ತಿದೆಯೋ ಇದು ಸಂಶಿ ಹ್ಯಾಂಗಿಂಗ್ ಬ್ರಿಡ್ಜು. ನಾವಿವಾಗ ರೂಟ್ನ ಚೇಂಜ್ ಮಾಡ್ತಾಯಿದ್ವಿ. ಸ್ಟ್ರೈಟ್ ಹೋದರೆ ಇದು ಹೊನ್ನಾವರ ಹೋಗುತ್ತೆ. ನಾವಿಲ್ಲಿ ಲೆಫ್ಟ್ ತೊಗೊಂಡು ಆ ಬ್ರಿಡ್ಜ್ ಹತ್ಬಿಟ್ಟು ಅಲ್ಲಿಂದ ಮುರುಡೇಶ್ವರಕ್ಕೆ ಒಂದು ಶಾರ್ಟ್ಕಟ್ ಇದೆ, ಈ ರೂಟಲ್ಲಿ ಹೋಗ್ತಾಯಿದ್ದೀವಿ. ಇಲ್ಲಿ ದೊಡ್ಡ ಗಾಡಿ ಆದರೆ ಪಾಸ್ ಆಗಲ್ಲ, ಬಟ್ ಬೈಕ್ ಆಗಿರೋದ್ರಿಂದ ಇಲ್ಲಿಂದ ಒಳಗಡೆ ಹೋಗ್ತಾಯಿದ್ದೀವಿ. ಇಲ್ಲಿ ಇದು ಹೋಗಿ ಮಂಕಿ ಅನ್ನೋ ಊರ ಹತ್ರ ಟಚ್ ಆಗುತ್ತೆ. ಅಲ್ಲಿಂದ ಲೆಫ್ಟ್ ಎತ್ಕೊಂಡು ಹೋದರೆ ಮುರುಡೇಶ್ವರ ಡೈರೆಕ್ಟು. ನಾವು ಲಾಸ್ಟ್ ಟೈಮ್ ಹೊನ್ನಾವರ ಗೋಕರ್ಣ ಬೈಕಲ್ಲಿ ಟ್ರಿಪ್ ಹೋದಾಗ ಕೂಡ ಈ ಬ್ರಿಡ್ಜ್ ಮೇಲೆ ಬಂದು ಹೋಗಿದ್ವಿ. ಆವಾಗ ಯೂಟ್ಯೂಬ್ ಏನೂ ಸ್ಟಾರ್ಟ್ ಮಾಡಿರಲಿಲ್ಲ, ಜಸ್ಟ್ ಇನ್ಸ್ಟಾಗ್ರಾಮಲ್ಲಿ ಒಂದು ರೀಲ್ನ ಅಪ್ಲೋಡ್ ಮಾಡಿದ್ದೀನಿ. ಮೇ ಬಿ ಅದು ಇನ್ನೂ ಇದೆ ಅಂತ ಅಂದ್ಕೊತೀನಿ, ಬೇಕಾದರೆ ಚೆಕ್ ಮಾಡಿರಿ. ಆವಾಗ ಕೂಡ ಹೊನ್ನಾವರ ಮತ್ತು ಮಿರ್ಜಾನ್ ಫೋರ್ಟು ಮತ್ತು ಕುಡ್ಲಾ ಬೀಚು, ಓಮ್ ಬೀಚು ಎಲ್ಲ ಕವರ್ ಮಾಡ್ಕೊಂಬಂದಿದ್ವಿ ಒನ್ ಡೇಂದೊಳಗಡೆ. ಅದು ಜಸ್ಟ್ ಬೆಳಗ್ಗೆ ಹೋಗ್ಬಿಟ್ಟು ಸಂಜೆ ಬಂದಿದ್ವಿ. ಆವಾಗೂ ಕೂಡ ಅಕ್ಕ ನಾನನ್ನೇ ಬಂದಿದ್ದು. ಇವಾಗ ಈ ಕಡೆ ಮುರುಡೇಶ್ವರ ಸೈಡ್ ಹೋಗ್ತಾಯಿದ್ದೀವಿ. ಆಲ್ರೆಡಿ ಟೈಮ್ ಆಯಿತು, ಇವಳು ಎಷ್ಟೊತ್ತಿಗೆ ಕರ್ಕೊಂಡು ಹೋಗ್ತಾಳೋ ಗೊತ್ತಿಲ್ಲ ಒಟ್ಟಿನಲ್ಲಿ. ಮತ್ತೆ ಮಧ್ಯದಲ್ಲಿ ಎಲ್ಲರೂ ಮೂಡ್ ಚೇಂಜ್ ಆಯಿತು, ರಿಟರ್ನ್ ಹೋಗೋಣ ನಡಿ ಅಂತ ಹೇಳಬೇಕು ಏನೋ ಗೊತ್ತಿಲ್ಲ. ಒಟ್ಟಿನಲ್ಲಿ ಬೇಗ ಹೋಗಿ ಬೇಗ ಬರಬೇಕನ್ನೋ ಉದ್ದೇಶಕ್ಕೆ ಶಾರ್ಟ್ಕಟ್ನ ಚೂಸ್ ಮಾಡಿಕೊಂಡು ಈ ಬ್ರಿಡ್ಜ್ ಮೇಲೆ ಹೋಗ್ತಾಯಿದ್ದೀವಿ. ಇದೇನು ಕಾಣಿಸ್ತಿದೆಯೋ ಇದು ಶರಾವತಿ ನದಿ, ಅದಕ್ಕೆ ಅಡ್ಡ ಕಟ್ಟಿರೋದು ಇದನ್ನು. ಗೈಸ್, ಫೈನಲಿ ನಮ್ಮ ಅಕ್ಕನ ಆಸೆನ ಈಡೇರಿಸ್ಬಿಟ್ಟೆ. ಗೈಸ್, ನಾವಿವಾಗ ಇಲ್ಲಿ ಆರ್ಚ್ ಏನಿದೆ ಆ ಆರ್ಚನ್ನ ಏಯ್ಟೀನ್ತ್ ಫ್ಲೋರಿಂದ ನಿಂತ್ಕೊಂಡು ನೋಡಿದರೆ ಹೊರಗಡೆ ವ್ಯೂ ಹೇಗೆ ಕಾಣಿಸುತ್ತೆ ಅಂತ ನೋಡೋದಕ್ಕೆ ಹೋಗ್ತಾ ಇದ್ದೀವಿ. ಇಲ್ಲಿ ಒಬ್ಬರಿಗೆ ಇಪ್ಪತ್ತು ರೂಪಾಯಿ ಟಿಕೆಟ್ ತೊಗೊಂಡು ಮೇಲೆ ಬಿಡ್ತಾ ಇದ್ದಾರೆ ಲಿಫ್ಟಲ್ಲಿ. ಬರ್ರಿ ಇವಾಗ ಹೋಗೋಣಂತೆ, ನಿಮಗೆ ಫ್ರೀಯಾಗಿ ತೋರಿಸ್ತೀನಿ. ಏ ಸೈಡ್ ಹೋಗಿ ಸ್ವಲ್ಪ.
ಬಿಸಿಲು ಹೆಂಗ್ ಹೊಡಿತಿದೆ ನೋಡು.
ಗೈಸ್, ಬಿಸಿಲಿಗೆ ಏನು ನೀಟಾಗಿ ಕಾಣಿಸ್ತಾ ಇಲ್ಲ. ನಾವು ಲಾಸ್ಟ್ ಟೈಮ್ ಬಂದಾಗ ಒಂದು ಇನ್ಸ್ಟಾಗ್ರಾಮ್ ವೀಡಿಯೋ ಮಾಡಿದ್ದೆ, ಅದರಲ್ಲಿ ಒಂದು ಕ್ಲಿಪ್ ಇದೆ ನೋಡಿರಿ, ಅದರಲ್ಲಿ ಸಕ್ಕತ್ತಾಗಿ ಕಾಣಿಸ್ತಾ ಇದೆ. ಅದನ್ನು ಇನ್ನು ನಮ್ಮ ಇನ್ಸ್ಟಾಗ್ರಾಮ್ ಪೇಜಲ್ಲಿ ಇದೆ, ಹೋಗಿ ಚೆಕ್ ಮಾಡಿರಿ. ಇದು ಶಿವನ ಕಡೆಯಿಂದ ರೈಟ್ ಸೈಡಿಗೆ ಹೇಗೆ ಕಾಣಿಸುತ್ತೆ ನೋಡಿರಿ, ಸಮುದ್ರ ಹೇಗಿದೆ. ಇದು ದೇವಸ್ಥಾನದ ಫ್ರಂಟು, ಫ್ರಂಟ್ ವ್ಯೂ ನೋಡಿರಿ ಯಾವ ಥರ ಕಾಣಿಸುತ್ತೆ ಅಂತ.
ಟಾಪಿಂದ ನೋಡಿದರೆ ಈ ಥರ ಕಾಣಿಸುತ್ತೆ ಗೈಸ್. ಇಲ್ಲಿ ಮೇಲೆ ಬಂದು ನೋಡಿದವಾಗ ಒಂಥರ ಸ್ವರ್ಗದಲ್ಲಿ ನಿಂತ್ಕೊಂಡು ಕೆಳಗಡೆ ಭೂಮಿನ ನೋಡಿದ್ರ ಥರ ಫೀಲ್ ಆಗ್ತಿದೆ. ಸಕ್ಕತ್ತಾಗಿ ಕಾಣಿಸ್ತಿದೆ. ಸುತ್ತಲೂ ಸಮುದ್ರ. ಆಲ್ಮೋಸ್ಟ್ ಈ ಕಡೆ ತೆಂಗಿನ ಮರ ಜಾಸ್ತಿ ಅನಿಸುತ್ತೆ. ಅಲ್ಲಿ ನೋಡ್ದಲ್ಲೆಲ್ಲ ತೆಂಗಿನ ಮರನೇ ಐತೆ ನೋಡ್ರಿ. ಕೆಳಗಡೆ ಹೆಂಗೆ ಕಾಣಿಸ್ತಿದೆ, ಎಲ್ಲ ಸಣ್ಣ ಸಣ್ಣ ಕಾಣಿಸ್ತಿದ್ದಾರೆ. ಅಲ್ಲಿ ನಾನು ಬೈಕ್ ನಿಲ್ಲಿಸಿ ಬಂದೀನಿ. ಬೈಕಿಗೆ ಝೂಮ್ ಹಾಕೋಣ ತಡೀರಿ, ಕಾಣಿಸುತ್ತನೋ ಅಂತ. ಅಲ್ಲಿ ಎದುರುಗಡೆ ಬೈಕ್ನ ನಿಲ್ಲಿಸಿ ಬಂದೆ, ಬಟ್ ಕಾಣಿಸ್ತಾ ಇಲ್ಲ. ಯಾವುದೋ ಒಂದು ಕಾಗೆ ಮಾತ್ರ ಕಾಣಿಸ್ತೈತೆ. ಮತ್ತೆ ಏನು ಗೊತ್ತಾ ಗೈಸ್, ನಾನು ಇಲ್ಲಿವರೆಗೂ ಎಷ್ಟು ಪ್ಲೇಸ್ನ ಕವರ್ ಮಾಡಿದ್ದೀನೋ ಅದರಲ್ಲಿ ನೈಂಟಿ ಪರ್ಸೆಂಟ್ ಪ್ಲೇಸ್ಗಳನ್ನ ಇವಳ ಜೊತೆನೇ ಹೋಗಿರೋದು. ಏನೋ ಗೊತ್ತಿಲ್ಲ, ಅದೊಂಥರ ಕಂಫರ್ಟ್ ಲೆವೆಲ್ಲು ಅಥವಾ ಫ್ರೆಂಡ್ಶಿಪ್ಪು ಅಥವಾ ಬಾಂಡಿಂಗು ಗೊತ್ತಿಲ್ಲ. ಅಕ್ಕ ಆದ್ರೂ ಒಂಥರ ಫ್ರೆಂಡ್ಲಿಯಾಗಿರೋದಕ್ಕೋಸ್ಕರ ತುಂಬ ಖುಷಿಯಾಗಿರ್ತೀನಿ ಇವಳ ಜೊತೆ ಬಂದರೆ. ಹಾಗಾಗಿ ಆದಷ್ಟು ಹೋಗುವಂಥ ಪ್ಲೇಸ್ಗಳಿಗೆ ಇವಳ ಜೊತೆನೇ ಹೋಗ್ತಾ ಇರ್ತೀನಿ. ಇನ್ನೊಂದೇನು ಅಂತಂದರೆ, ನಾವಿವಾಗ ನಮ್ಮ ಅಕ್ಕ ತಂಗಿರ ಜೊತೆ ಏನು ಟೈಮ್ ಸ್ಪೆಂಡ್ ಮಾಡ್ತೀವೋ ಇನ್ನೊಂದು ಸ್ವಲ್ಪ ವರ್ಷ ಬಿಟ್ಟು ಅದನ್ನು ಟೈಮ್ ಸ್ಪೆಂಡ್ ಮಾಡೋಕ್ಕಾಗಲ್ಲ. ಯಾಕಂತಂದರೆ ಇವ್ರನ್ನ ಮದುವೆ ಮಾಡಿ ಇವ್ರ ಗಂಡನ ಮನೆಗೆ ಕಳಿಸಿದ ಮೇಲೆ ಮತ್ತೆ ಅವ್ರು ನಮ್ಮ ಜೊತೆ ಈ ಫ್ರೆಂಡ್ಶಿಪ್ ಆಗಲಿ ಈ ಥರ ಫನ್ ಮೂಮೆಂಟ್ ಆಗಲಿ ಮತ್ತೆ ಕ್ರಿಯೇಟ್ ಆಗಲ್ಲ. ಅವ್ರವ್ರ ಫ್ಯಾಮಿಲಿ ಜೊತೆ ಅವ್ರವ್ರು ಬ್ಯುಸಿ ಆದವಾಗ ನಮ್ಮ ಜೊತೆ ಟೈಮ್ ಸ್ಪೆಂಡ್ ಮಾಡೋದನ್ನ ಕಡಿಮೆ ಆಗಿ ಮಾಡ್ತಾರೆ. ಹಾಗಾಗಿ ಇರುವಷ್ಟು ದಿನ ಖುಷಿ ಖುಷಿಯಾಗಿರ್ಬೇಕು ಅನ್ನೋದು ನನ್ನ ಥಿಯರಿ ಅಷ್ಟೇ, ಅದು ಬಿಟ್ಟು ಬೇರೆ ಏನೂ ಇಲ್ಲ. ಸರಿ ಗೈಸ್, ಇವಾಗ ಕೆಳಗಡೆ ಹೋಗ್ಬಿಟ್ಟು ಅಲ್ಲಿ ದರ್ಶನ ಮಾಡಿಕೊಂಡು ಅಲ್ಲಿ ಏನೇನಿದೆ ಅಂತ ನೋಡ್ಕೊಂಬರೋಣ. ನಿಮ್ಮನ್ನು ಕರ್ಕೊಂಡು ಹೋಗ್ತೀನಂತೆ. ಸರಿ, ಇವಾಗ ಕೆಳಗಡೆ ಹೋಗೋಣ ಬನ್ನಿ ಗೈಸ್. ಇವಾಗ ದೇವಸ್ಥಾನದ ಒಳಗಡೆ ಬಂದ್ವಿ. ದೇವಸ್ಥಾನದ ಒಳಗಡೆ ವೀಡಿಯೋ ಶೂಟ್ ಮಾಡೋಗಿಲ್ಲ ಅನಿಸುತ್ತೆ, ಗೊತ್ತಿಲ್ಲ. ಬಟ್ ಇಲ್ಲಿಂದನೇ ದರ್ಶನ ಮಾಡ್ಕೊಂಬಿಟ್ರಿ ಗೈಸ್. ಅಲ್ಲಿ ಫೋನ್ ಅಲೋ ಇಲ್ದಿದ್ದಕ್ಕೆ ವೀಡಿಯೋ ಮಾಡೋ ಹಾಗಿಲ್ಲ ಅಂದರು. ಹಾಗಾಗಿ ಒಳಗಡೆ ಹೋಗಿ ದರ್ಶನ ಎಲ್ಲ ಮಾಡಿಕೊಂಡು ಇವಾಗ ಹೊರಗಡೆ ಬಂದ್ವಿ. ಹೊರಗಡೆ ಬರ್ತಿದ್ದಂಗೆ ನಮಗೆ ಗಣೇಶ ಕಾಣಿಸ್ತಾನೆ. ಗಣೇಶಂಗೆ ಒಂದು ನಮಸ್ಕಾರ ಹಾಕ್ಕೊಂಡ್ವಿ. ನೀವು ಇಲ್ಲಿಂದನೇ ದರ್ಶನ ತಗೊಳ್ರಿ. ಹಾಗೆ ಸ್ವಲ್ಪ ಮುಂದೆ ಬಂದರೆ ಸ್ವರ್ಣ ರಥ. ಸ್ವರ್ಣ ಅಂದರೆ ಚಿನ್ನ ಅಲ್ವಾ, ಚಿನ್ನದ ರಥ ಅಂತ ಇದು. ಪೂರ್ತಿ ಚಿನ್ನನೋ ಅಥವಾ ಕೋಟಿಂಗ್ ಮಾತ್ರ ಚಿನ್ನನೋ ಗೊತ್ತಿಲ್ಲ. ನೋಡೋದಕ್ಕೆ ಈ ಥರ ಕಾಣಿಸ್ತಾ ಇದೆ. ಸಖತ್ತಾಗಿದೆ ಅಲ್ವಾ? ಲೈಟ್ ಫೋಕಸ್ಸಿಗೆ ಅದು ಬ್ರೈಟಾಗಿ ಕಾಣಿಸ್ತಾ ಇದೆ. ನೋಡೋದಕ್ಕೆ ಸಖತ್ತಾಗಿದೆ. ಆದರೆ ಟೈರ್ ಮಾತ್ರ ನಾರ್ಮಲ್ ಆಗಿದೆ. ಅದನ್ನೆಲ್ಲ ನೋಡ್ಕೊಂಡು ಇನ್ನೂ ಅಕ್ಕಪಕ್ಕದಲ್ಲಿ ಚಿಕ್ಕ ಚಿಕ್ಕ ದೇವಸ್ ಗುಡಿ ಥರ ಇದೆ. ಅದನ್ನೆಲ್ಲ ನೋಡ್ಕೊಂಬಿಟ್ಟು ಮೇಲೆ ಹೋಗಿ ಶಿವನ ಹತ್ರ ಹೋಗ್ಬಿಟ್ಟು ಅಲ್ಲಿ ಎಲ್ಲ ಸುತ್ತಾಡಿಕೊಂಡು ಶಿವನ ಕೆಳಗಡೆ ರಾಮಾಯಣದಲ್ಲಿ ಬರುವಂಥ ಕ್ಯಾರೆಕ್ಟರ್ಗಳನ್ನ ಮೂರ್ತಿ ಥರ ಮಾಡಿಟ್ಟಿದ್ದಾರೆ. ಅದನ್ನು ಕೂಡ ನೋಡಿಕೊಂಡು ಇವಾಗ ಕೆಳಗಡೆ ಬಂದ್ವಿ. ಬಟ್ ಅಲ್ಲಿ ವೀಡಿಯೋ ಏನು ಕ್ಯಾಪ್ಚರ್ ಮಾಡಿದ್ವೋ ಎಲ್ಲ ಮಿಸ್ ಆಯಿತು ಫ್ರೆಂಡ್ಸ್. ಸಖತ್ ಬೇಜಾರಾಯ್ತೈತೆ, ಬಟ್ ಏನು ಮಾಡೋದು. ಇವಾಗ ಬಿಸಿಲಿರೋದಕ್ಕೆ ಸಮುದ್ರಕ್ಕೆ ಹೋಗೋದೋ ಏನೋ ಅಂತ ಯೋಚನೆ ಮಾಡ್ತಾ ಇದ್ದೀವಿ. ಗೊತ್ತಿಲ್ಲ ಇನ್ನು ಎಲ್ಲಿ ಕರ್ಕೊಂಡು ಹೋಗ್ತಾಳೋ ಗೊತ್ತಿಲ್ಲ. ಅವಳೇನೋ ಶಾಪಿಂಗ್ ಮಾಡಬೇಕಂತೆ, ಏನೋ ಮಾಡ್ತಿದ್ದಾಳೆ, ಬರ್ರಿ ತೋರಿಸ್ತೀನಿ ನಿಮಗೆ. ಗೈಸ್, ಇದು ಒಳ್ಳೆ ಒಂಟೆ ಬಾಯಿ ಕಳ್ದಂಗಿಲ್ವಾ? ಏನಿಲ್ಲ, ಹೇಳ್ತಾ ಇದ್ದೆ ಒಂಟೆ ಬಾಯಿ ಕಳ್ದಂಗೆ ಬಾಯಿ ಕಳಿತಿದ್ಯಾ ಅಂತ. ಬೇಕಾದು ನಿಂಗೆ ಸೂಟ್ ಆಗತ್ತಾ?
ನೋಡ್ರಿ, ಸ್ಪೆಟ್ನ ಇದು ಮಾಡ್ತಿದ್ದಾಳೆ. ನನ್ಗೆ ಯಾಕೋ ಡೌಟು, ಇವಳು ತಗೊಳಕ್ಕಲ್ಲ, ಜಸ್ಟ್ ನೋಡೋಕ್ಕಷ್ಟೇ ಬಂದಿರೋದಂತ. ಕಿಸಿ ಬೇಡ, ನಿಂತ್ಕೋ ಕರೆಕ್ಟಾಗಿ. ಬೇಡಂತೆ ಹೊಂಟ್ಲು. ನಂಗೆ ಗೊತ್ತು ಗುರು ಇವಳು ತಗೊಳಲ್ಲ ಅಂತ, ಸುಮ್ಮನೆ ಕೇಳೋಕ್ಕಷ್ಟೇ ಬಂದಿರೋದು. ಓಯ್, ನಾವು ಸ್ಲಿಪ್ಪರ್ ಎಲ್ಲಿ ಬಿಟ್ವಿ? ಅಲ್ಲ ನಡಿ, ಅಲ್ಲಿ ಹೋಗೋಣ. ಗೈಸ್ ನೋಡ್ರಿ, ಎರಡು ಆನೆಗೆ ಈಗ ಬಾಯ್ ಬಾಯ್ ಹೇಳಿ ಹೊರಡುವ ಸಮಯ. ಆಗಲೇ ನಾನು ಟಾಪಿಂದ ವ್ಯೂ ತೋರಿಸಿದ್ನಲ್ಲ, ಇದ್ರ ಮೇಲ್ಗಡೆನೆ ಟಾಪಲ್ಲಿ ಹೋಗ್ಬಿಟ್ಟು ಅಲ್ಲಿಂದ ನೋಡಿರೋಂಥದ್ದು. ಬರ್ರಿ ಇವಾಗ ಸೀದಾ ಸಮುದ್ರಕ್ಕೆ ಹೋಗೋಣ. ಇನ್ನೊಂದೇನು ಗೊತ್ತಾ, ನಮ್ಮ ಹತ್ರ ಮೈಕ್ ಇರಬೇಕಿತ್ತು. ಮೈಕ್ ಇದ್ದಿದ್ದರೆ ಇನ್ನೂ ಚೆನ್ನಾಗಿರ್ತಿತ್ತು. ಯಾಕಂದರೆ ಇದು ಎಡಿಟಿಂಗ್ ಮಾಡುವಾಗ ವಾಯ್ಸ್ ಓವರ್ ಮಾಡ್ತಾ ಇರೋದು. ಬಟ್ ಅಲ್ಲಿದ್ದಾಗಂತೂ ತುಂಬ ನಕ್ಕಿದ್ವಿ, ತುಂಬ ಎಂಜಾಯ್ ಮಾಡಿದ್ವಿ, ತುಂಬ ಕೀಟ್ಲೆ ತರಲೆ ಮಾಡ್ಕೊತಾನೆ ಇದ್ವಿ. ಅದನ್ನು ಯಾವುದನ್ನು ಕ್ಯಾಪ್ಚರ್ ಮಾಡೋಕ್ಕಾಗಿಲ್ಲ. ಯಾಕಂತಂದರೆ ಆ ಗಾಳಿ ಸೌಂಡಿಗೆ ಫೋನ್ ದೂರ ಹಿಡಿದ ತಕ್ಷಣ ಏನಂದರೆ ಏನೂ ಕೇಳಿಸ್ತಾ ಇರಲಿಲ್ಲ. ಸಾರಿ ಆಯಿತಾ ಗೈಸ್. ಪ್ಲ್ಯಾನಲ್ಲಿ ಸಡನ್ನಾಗಿ ಒಂಚೂರು ಚೇಂಜಸ್ ಆಯಿತು. ಏನಂತ ಅಂದರೆ, ಸಡನ್ನಾಗಿ ಇವಾಗ ನಮ್ಮ ಅಕ್ಕ ಬಂದು ನನ್ನ ಹತ್ರ, ಇವಾಗ ಇಲ್ಲೇ ಸಂಜೆ ಆಯಿತು, ನೀನು ಮನೆ ಹೋಗೋಷ್ಟೊತ್ತಿಗೆ ನೈಟ್ ಆಗುತ್ತೆ, ಹೆಂಗೆ ಬೆಂಗಳೂರಿಗೆ ಹೋಗ್ತೀಯಾ ಅಂತ ಕೇಳಿದ್ಲು. ಇಲ್ಲ, ನಾನು ಇವತ್ತು ಹೋಗಲ್ಲ, ನಾಳೆ ಹೋಗ್ತೀನಿ ಅಂತ ಅಂದೆ. ಅದಕ್ಕೆ ಅವಳಿದ್ದಳು, ನಾಳೆ ಹೋಗೋದಾದರೆ ಮರವಂತೆ ಮತ್ತು ಉಡುಪಿ ಶ್ರೀಕೃಷ್ಣ ಮಠನ ನೋಡ್ಕೊಂಡು ಹೋಗೋಣ ಅಂತ ಹೇಳ್ತಾ ಇದ್ದಾಳೆ. ಏನು ಹೇಳ್ಬೇಕು ಹೇಳ್ರಿ, ನಾನು ಸ್ವಲ್ಪ ಹೊತ್ತು ಯಾಕೋ ಮಾತಾಡಿಲ್ಲ, ಸೈಲೆಂಟಾಗಿ ಸುಮ್ಮನೆ ಇದ್ದಾಳೆ ಅಂತ ಅಂದರೆ ಇವಳು ಪ್ಲಾನ್ನೇ ಚೇಂಜ್ ಮಾಡ್ಕೊಂಬಂದಾಳೆ ಗುರು. ಗೈಸ್, ನಿಮಗೂ ಏನಾದ್ರು ಈ ಥರ ಅಕ್ಕ ಇದ್ದಾಳಾ? ಅಕ್ಕ ಇದ್ದರೆ ಕಮೆಂಟ್ ಹಾಕ್ರಿ ಆಯಿತಾ. ಸದ್ಯಕ್ಕೆ ಈಗಳು ಒಂಟೆ ಹತ್ತಬೇಕಂತೆ, ಒಂಟೆ ಹತ್ಸ್ಕೊಂಡು ಕರ್ಕೊಂಬರೋಣ ಬರ್ರಿ. ಗೈಸ್, ಫೈನಲಿ ಲೈಫಲ್ಲಿ ಫಸ್ಟ್ ಟೈಮ್ ಒಂಟೆ ಹತ್ಬಿಟ್ವಿ, ಅದು ಇವಳ ಕಡೆಯಿಂದ. ನೋಡ್ರಿ, ಒಂಟೆ ಮೇಲೆ ಹೋಗ್ತಾಯಿದ್ವಿ, ಫಸ್ಟ್ ಟೈಮ್ ಒಂಟೆ ಮೇಲೆ ಹೋಗ್ತಾ ಇರೋದು. ಹಾಗಾಗಿ ಒಂಥರ ಖುಷಿ ಆಗ್ತಿದೆ. ಇವಳಿಗೆ ಏನು ಅನ್ನಿಸ್ತಿದೆ ಕೇಳೋಣ ಬರ್ರಿ.
ಚೆನ್ನಾಗಿದೆ,
ಸ್ಮೈಲ್ ಮಾಡು.
ಭಯ ಆಯ್ತಿದೆ.
ಭಯ.
ಅದನ್ನೇನಕ್ಕೆ ಅಷ್ಟು ಗಟ್ಟಿ ಇಟ್ಕೊಂಡಿದ್ಯಾ ಬಿಡು ಮಾರತ್ತಿ, ಸ್ವಲ್ಪ ಫ್ರೀಯಾಗಿ. ಜೀವದ ಮೇಲೆ ಎಷ್ಟು ಆಸೆ ಇಟ್ಕೊಂಡಿಯಲ್ಲ ನೀನು. ಗೈಸ್, ಯಾಕೆ ಸಡನ್ನಾಗಿ ಪ್ಲ್ಯಾನ್ನ ಚೇಂಜ್ ಮಾಡಿದೆ ಅಂತ ಕೇಳಿದ್ದಕ್ಕೆ ಅವಳೇನು ಹೇಳ್ತಿದ್ದಾಳೆ ಗೊತ್ತಾ, ಅಲ್ಲಿಂದ ಇಲ್ಲಿಗೆ ಕಷ್ಟಪಟ್ಟು ಬಂದಿದ್ದಾಳಂತೆ, ರಜಾ ಕೊಡಲ್ಲಂತೆ, ರಜಾ ಹಾಕಿ ಬಂದಿದ್ದಾಳಂತೆ. ಹಾಗಾಗಿ ಬಂದಾಗಲೇ ಎಲ್ಲ ಪ್ಲೇಸ್ನು ಕವರ್ ಮಾಡ್ಕೊಂಡು ಹೋಗ್ಬೇಕಂತೆ, ಮತ್ತೆ ಮತ್ತೆ ಬರೋಕ್ಕಾಗಲ್ಲಂತೆ. ಅಲ್ಲಿಂದ ಇಲ್ಲಿಗೆ ಕಷ್ಟಪಟ್ಟು ಬಂದಿದ್ದಕ್ಕೆ ಪ್ಲೇಸ್ನ ಕವರ್ ಮಾಡ್ಕೊಂಡು ಹೋಗ್ತಿದ್ದಾಳಂತೆ ನೋಡಿರಿ. ಸರಿ ಫ್ರೆಂಡ್ಸ್, ಈ ವಿಡಿಯೋನ ಲೆಂತ್ ಆಗ್ತಾ ಇರೋದ್ರಿಂದ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ನೆಕ್ಸ್ಟ್ ಏನೇನಾಯಿತು ಅನ್ನೋದನ್ನು ಪಾರ್ಟ್ ಟೂ ಅಲ್ಲಿ ತರೋ ಪ್ರಯತ್ನ ಮಾಡ್ತೀನಿ. ಪಾರ್ಟ್ ಟೂ ಬೇಕು ಅಂದರೆ ಪಾರ್ಟ್ ಟೂ ಅಂತ ಕಮೆಂಟ್ ಮಾಡಿ ಆಯಿತಾ.